ಎಲ್ಲರೂ ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ
ಅಂತಾರ, ಮನೆ ಬಿಟ್ಟು ಹೊರಗೆ ಕಳಿಸಿರಂಗಿಲ್ಲ.
ಅಲ್ಲ, ಈ ಸತ್ಯ ನಮ್ಮದು ಇದು ಧರ್ಮ ಅಂತಕ್ಕಂಥ ಹೆಸರೇ ನನಗೆಲ್ಲೋ ತಪ್ಪು ಅನ್ನಿಸ್ಲಾಕತ್ತದ ರೀ. This is 100% ಅಣ್ಣ, you know this value, this is ದರ್ಶನ. ಬಸವಣ್ಣನವರು ಹೇಳ್ತಾರೆ, ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಭಾಷೆ ಹಿರಿಯರು, ಎಲ್ಲರೂ ನಿಮ್ಮ ಮರೆತು ತಮ್ಮ ಮೆರೆದರಲ್ಲದೆ ತಮ್ಮ ಮೆರೆತು ನಿಮ್ಮ ಮೆರೆದುದಿಲ್ಲ ಕೂಡಲ ಸಂಗಮ ದೇವ ಇಲ್ಲ ಅಂದಿದ್ದು ಇವತ್ತಿಗೂ ಸತ್ಯ. ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಎನ್ನ ಕರಸ್ಥಳಕ್ಕೆ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಈ ಚುಳುಕಾದಿರಯ್ಯ ಅನ್ನೋ ಒಂದು ಶಬ್ದ ಲಿಂಗಾಯತದ ಮೂಲ ಸಿದ್ಧಾಂತ. ನಾವು ಇಷ್ಟಲಿಂಗಕ್ಕೆ ಸೀಮಿತ ಮಾಡಿ ಇಷ್ಟಲಿಂಗ ಯಾಕೆ ಬೇಕು ಅಂತ ಮೂರ್ಖತನದ ಮಾತುಗಳನ್ನು ನೀವು ಸಮಾಜದಾಗ ಕೇಳಿರ್ತೀರಿ, ನಾವು ಕೇಳ್ತೀವಿ. ಹಿಡಿದು ಬಡಿಯೋಟ್ ಸಿಟ್ಟು ಬರ್ತೈತಿ, ಅರ್ಥನೇ ಮಾಡ್ಕೊಂಡಿಲ್ಲ. ಇನ್ನೂ ಬೆಳಿಬೇಕ್ರಿ, ಇನ್ನೂ
ಸರ್, ಈಗ ಫಾರಿನ್ ಲ್ಯಾಂಗ್ವೇಜಸ್ಸಿಗೆ ಹೋಗೋ ಪ್ರಾಜೆಕ್ಟ್ ಯಾವಾಗ ಕೈ ತೊಗೊಂಡ್ರಿ?
ಆಮೇಲೆ ಆ ಭಾಷಣದಾಗ ಅವ್ರು ಅಂದರು, ಅವತ್ತು ನಾ entire India right from Kerala to Kashmir I invited Basava followers. Assam to Saurashtra I had invited friends. Not only that, I had invited friends from United States, I had invited from Australia, United 3 countries I had invited. ಇದು ವಿಶ್ವ ಬಸವ ಜಯಂತಿ ಹೆಸರು ಕೊಟ್ಟೇ ಬಿಟ್ಟಿದ್ವಿ. ಹೀಗಾಗಿ ಅದೆಲ್ಲ ಆಯಿತು. ಅದಾದ ಮೇಲೆ ನನಗೆ ಇದು ಕರ್ನಾಟಕ ಭಾರತಕ್ಕೆ ಸೀಮಿತ ಆಗಲಾರ್ದ ಹೊರಗೆ ಹೋಗ್ಬೇಕಲ್ಲ. ಅಟೋತಿ ಕಲಬುರಗಿ ಅವ್ರು ಲಿಂಗೈಕ್ಯರಾಗಿದ್ದರು. ನನ್ನ ಶಕ್ತಿ ಒಂದು ಕುಂದಿತ್ತು.
ಹೌದು, ಪಾಪ ನಿಮ್ಗೆ ಅದು ಸೆಟ್ ಬ್ಯಾಕ್ ಆಗಿತ್ತು ಸರ್.
ಸೆಟ್ ಬ್ಯಾಕ್ ಆಗಿತ್ತು ಕರೆ, ಬಸವಣ್ಣ ಆಗಲೇ ಒಳಗೆ ಜಾಗೃತ ಆಗಿ ಹೋಗಿಬಿಟ್ಟಿದ್ರು ರೀ. ಅವ್ರು ಹೇಳಿದ ಕೂಡಲೇ ನಮಗೆ ಕಾಶ್ಮೀರಿ ಭಾಷೆ ಮಾಡುವಾಗ ಕಾಶ್ಮೀರ್ ಯೂನಿವರ್ಸಿಟಿಯ ವಿದ್ವಾಂಸರೊಬ್ಬರು ನಮಗೆ ಆತ್ಮೀಯರಾಗಿ ಕಾಶ್ಮೀರಿ ಮಾಡಿಕೊಟ್ರು, ಉರ್ದು ಮಾಡಿಕೊಟ್ರು. ಸಮನ್ ಅಜುರ್ದಾದ್, ಇದು ನ್ಯಾಷನಲ್ ಲೆವೆಲ್ ಮ್ಯಾನ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ಸ್ ಹೋಗಿ ಭಾಳ ಬಂದವ್ರಿ. ಅವ್ರೇನು ಹೇಳಿದರು, ಅರವಿಂದ್ ಆಪ್ ಡರಿಯೇ ಮಾತ್, ಎಂ ಎಂ ಕಲಬುರ್ಗಿ ಸರ್ ನೈ ಹೈ, ಹಮೇ ಭಿ ಉನ್ಕೆ ಊಪರ್ ಬಹುತ್ ಗೌರವ ಹೈ, ಈಗ ಸಚ್ ಬೋಲ್ತಾ ಹೂಂ, ಆಜ್ ಸೆ ಮೈ ವೋ ಜಿಮ್ಮೆದಾರಿ ಲೇ ಲೇತಾ ಹೂಂ ಅಂತ. ಇವತ್ತಿಗೂ ನನ್ನ ವಿದೇಶಿ ಭಾಷೆಗೆ ಒಬ್ಬ ಮುಸಲ್ಮಾನ ಅವ್ರ ಬಗ್ಗೆ ಅಭಿಮಾನದಿಂದ ನಾ ಏನು ಈ ನಮ್ಮ ಧರ್ಮವನ್ನು ಕೀಳು ಏನು ಮಣ್ಣು ಇಲ್ರಿ. ಅವ್ನು ಬಂದು ನನ್ನ ಕೈ ಹಿಡ್ದ, ಅವ್ನು ಬಸವಣ್ಣ ಅದರಲ್ಲಿ. ಇವತ್ತಿಗೂ ಕೂಡ ಆ ಪುಣ್ಯಾತ್ಮ ನನಗೆ ಉರ್ದು ಮಾಡಿಕೊಟ್ರು, ಕಾಶ್ಮೀರಿ ಮಾಡಿಕೊಟ್ರು. ಆಮೇಲೆ ಇದ್ರದ್ದು ರೀ ನಮ್ಮ ಜಮ್ಮುದ ಡೋಗ್ರಿ ಭಾಷೆ, ಪರ್ಷಿಯನ್ ಭಾಷೆ, ಅರಾಬಿಕ್ ಭಾಷೆ, ಈ ಉಜ್ಬೆಕಿಸ್ತಾನದ ಉಜ್ಬೆಕ್ ಲ್ಯಾಂಗ್ವೇಜ್ He has instrumental in 6 foreign languages. ಅಲ್ಲಿಂದ ಕೆಲವು ಅವರು ತಮ್ಮ ಕಾಂಟ್ಯಾಕ್ಟ್ ಇದ್ದಿದ್ದು ಬನಾರಸ್ ಹಿಂದೂ ಯೂನಿವರ್ಸಿಟಿ ಕನೆಕ್ಟ್ ಮಾಡಿದರು. ಅಲ್ಲಿ ಫ್ರೆಂಚು ಚೈನೀಸು ಹೆಚ್ಚು ಕಡಿಮೆ ಮುಗ್ದೈತಿ ರೀ. ಫ್ರೆಂಚ್ ಆಗಲೇ ಬಿಡುಗಡೆ ಆಯಿತು, ಚೈನೀಸು ಈಗ ಮುಗ್ದೈತಿ. ಅಲ್ಲಿಂದ ನಾನು ಕಲಬುರ್ಗಿಗೆ ಇನ್ನು ಯೂನಿವರ್ಸಿಟಿಗೆ ಹೋದ, ಸೆಂಟ್ರಲ್ ಯೂನಿವರ್ಸಿಟಿ ತಮಗೆ ಗೊತ್ತಲ್ಲ ರೀ, ಭಾಳ ದೊಡ್ಡ ಯೂನಿವರ್ಸಿಟಿ. ಅಲ್ಲಿ ಹೋಗಿ ಕುಲಪತಿಗಳಿಗೆ ಭೇಟಿಯಾದೆ. ನಮ್ಮ ಫಾರಿನ್ ಲ್ಯಾಂಗ್ವೇಜ್ ಡಿಪಾರ್ಟ್ಮೆಂಟ್ದಾಗ 3 languages are there Arvind, please make use of them ಅಂದರು. ಯಾಕೆ ಬಸವಣ್ಣ ಮಾತು ಬಂದಿದ್ರಲ್ಲಿ, I repeat, ಬಂದು ಅವನ ತಲೆಯಾಗ ರೀ ಹೋದ ಯಾರೋ ಒಬ್ಬರು ಆಂಧ್ರ ಪ್ರದೇಶದ ಅವರು ಬಂದಾಗ ನಾವು ಫಸ್ಟ್ ಟೈಮ್ ಅವ್ರ ಹತ್ರ ಹೋದಾಗ ಮಹಾಭಾರತ ರಾಮಾಯಣನ ಮಾತು, ಅಯ್ಯೋ ಈ ಪುಣ್ಯಾತ್ಮ ನಮ್ಮ ಭಾಷೆ ನಮ್ಮದು ಏನು ಮಾಡ್ತಾನ ನನ್ನ ತಲೆ ಒಳಗೆ ರೀ, ತಲೆ ಒಳಗೆ ವರ್ಕ್ ಆಗ್ತೈತಲ್ರಿ, how this will take shape and all that.
ಹ್ಞೂ ಹ್ಞೂ ಯಾರು VC ಯಾರಿದ್ರು ಸರ್? ಹಾಂ, ಆಂಧ್ರ ಪ್ರದೇಶ.
Foreign ಲ್ಯಾಂಗ್ವೇಜದ ಡಿಪಾರ್ಟ್ಮೆಂಟ್ದವ್ರನ್ನ ಕರೆದ್ರು. ಅಲ್ಲಿ ಜರ್ಮನಿ ಕಂಪ್ಲೀಟ್ ಆಯ್ತು ರೀ, ಜಾಪನೀಸ್ ಕಂಪ್ಲೀಟ್ ಆಯ್ತು ರೀ, ಸ್ಪ್ಯಾನಿಷ್ ಕಂಪ್ಲೀಟ್ ಆಯ್ತು ರೀ ಅನ್ನೋರು. So great. ಮಾನ್ಯ ಫ್ರೆಂಚ್ ಸರ್ಕಾರದವರೇ ಇಲ್ಲೇ ನಮ್ಮ ಫ್ರೆಂಚ್ ಕಾನ್ಸುಲೇಟ್ದಾಗ ಬಿಡುಗಡೆ ಮಾಡಿ ಇಡೀ ಫ್ರಾನ್ಸ್ದಾಗಿರೋ ಅಷ್ಟೂ ಲೈಬ್ರರಿಗೆ ಫ್ರೆಂಚ್ ವಚನಗಳನ್ನು ನಾವು ಇಡೋ ಕೆಲಸ ನನ್ನ ಜವಾಬ್ದಾರಿ ಅಂತ ಅವ್ರು ಹೇಳ್ಯಾರ್ರಿ. ನಾ ರಿಕ್ವೆಸ್ಟ್ ಮಾಡಿಲ್ಲ, but the effect of the ಅದೇನು ರೀ ಆ ರಿಪ್ಪ ಇವು ಬರ್ತಾವಲ್ರಿ ನದಿ ಒಳಗೆ ಹಿಂಗೆ ಹಾಂ ರಿಪ್ ಅವು ಬರ್ತಾವಲ್ರಿ, ಆ ಸ್ವರೂಪದಾಗ ಆ ಕಾನ್ಸುಲೇಟ್ ಜನರಲ್ ಮಾತಾಡಿದಾಗ ನನಗೆ ಎಲ್ಲ ಬಸವಣ್ಣ ಇವ್ರೊಳಗೂ ಹೊಕ್ಕರಲ್ಲ ಅಂದಿದ್ದು.
ರಿಪಲ್ಸ್.
ಈಗ ನನಗೆ ಚೈನೀಸ್ ಸಂಪೂರ್ಣ ರೆಡಿ ಆಗೈತೆ ರೀ. ಈಗ ಇನ್ನು ಹೆಂಗೆ ಮಾಡಲಿ ಅನ್ನೋ ವಿಚಾರ ಮಾಡಕತ್ತೀವಿ. ಸಂಬಡಿ ಹ್ಯಾಸ್ ಸಜೆಸ್ಟೆಡ್ ಚೈನೀಸ್ ಎಂಬೆಸಿಗೆ ನಾವು ಕನೆಕ್ಟ್ ಮಾಡ್ತೀವಂತ.
ಈ ಟ್ರಾನ್ಸ್ಲೇಷನ್ ಇರ್ತಾವಲ್ಲ ಸರ್, ಈ ಥರ್ಡ್ ಪಾರ್ಟಿ ಟ್ರಾನ್ಸ್ಲೇಷನ್ ಕೊಟ್ಟಾಗ ನೀವು ಈ ಬೇರೆ ಲ್ಯಾಂಗ್ವೇಜ್ಗೆ ಹೋಗಿರ್ತೀರಿ, ಈ ಕ್ವಾಲಿಟಿ ರಿಟೈನ್ ಆಗಿದೆ ಅನ್ನೋದಕ್ಕೆ ಏನಾರು ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಏನಾರು ಸಾಧ್ಯತೆಗಳದಾವ?
ಇದೆಲ್ಲ sir, continuously since 2008, today is 25.
ಹ್ಞೂ
How many workshops we have conducted?
ಹ್ಞೂ
ನನ್ನ ವರ್ಕ್ಶಾಪ್ದಾಗ ರೀ ಫಿಲಾಸಫಿಗೆ ನಮ್ಮ ರಾಮದುರ್ಗದ ಸಿದ್ದಣ್ಣ ಲಂಗೋಟಿ ಇರ್ತಾರೆ ರೀ, ಕನ್ನಡಕ್ಕೆ ವೀರಣ್ಣ ರಾಜೂರು ಇರ್ತಾರೆ ರೀ, ಕೆಲವು ಕಡೆ ವೀರಣ್ಣ ದಂಡೆಯವ್ರು ಇರ್ತಾರೆ ರೀ. ಆಮೇಲೆ ಉರ್ದು ಎಲ್ಲೆಲ್ಲಿ ಕನೆಕ್ಷನ್ ಬರ್ತೈತಿ ಆ ಭಾಷಾ ಕನೆಕ್ಷನ್ ಬರ್ತೈತಿ, ಮಾಹಿರ್ ಮನ್ಸೂರ್ ಇರ್ತಾರೆ ರೀ, ಹಿಂದಿಗೆ ಡಾಕ್ಟರ್ ಪ್ರಭಾಶಂಕರ್ ಪ್ರೇಮಿ ಇರ್ತಾರೆ. ನಮಗೆ expensive, but at the same time I carry all these people and I myself conduct English ಮಾಡಿ. ನಮ್ಮ ಮನೆಯವರು ಕೂಡ ಅವ್ರದ್ದು ಏನು ಬಸವ ಸಮಿತಿ ಒಳಗೆ ಪಾತ್ರ ಇಲ್ಲ, ಸ್ವತಂತ್ರ ಬರ್ತಾರೆ. ಎಲ್ಲೋ ಭಾವದೊಳಗೆ ಅವ್ರು ತಪ್ಪಿದ್ರೆ she sings ವಚನ ಸರ್.
ಹ್ಞೂ
ಈಗ ಎತ್ತ ನೋಡಿ ಇದು ನನ್ನಲ್ರಿ, ಅದು ಭಾವಪೂರ್ಣವಾಗಿ ಹೇಳ್ಬೇಕಲ್ರಿ.
ಹ್ಞೂ
You can read it also, ಅಲ್ಲಿ ಬರೆದಿದ್ದನ್ನು ಯಾರು ಓದ್ಬೋದು, ಎತ್ತ ನೋಡಿ ಹಿಂಗೆ
ಹಾಡ್ದಾಗ ಅದಕ್ಕೆ ಸ್ವರೂಪನ ಬದಲಿ ಆಗತ್ತೆ.
ಹಿಂಗಾಗಿ even she has contributed to my effort. ಹಿಂಗಾಗಿ ನನಗಾಕೆ ಗುರುನೂ ಆಗ್ತಾಳ್ರಿ.
ಯಾಕಂದ್ರೆ ಬಸವ ಕಲ್ಯಾಣದ ಸೂತ್ರ ಇತ್ತಲ್ಲ, ನಮ್ಮಪ್ಪ ಯಾಕೆ ಹುಡುಕಾಡಿದ್ರು ಅಂದ್ರೆ ಇದಕ್ಕೆ ರೀ. ಹಿಂಗಾಗಿ ಈ ಫಾರಿನ್ ಲ್ಯಾಂಗ್ವೇಜ್ ಈಗ ನಾವು the concept is the year 26 I have got a dream. These 10 for plan possible, not possible, I don't know, but Basavanna will do it.
Year plan.
10 ಭಾಷೆಯನ್ನು ದಿಲ್ಲಿಗೆ ತಗೊಂಡೋಗಿ ಈ ಕಡೆ 5 ಅಂಬಾಸಿಡರ್ಸು, ಈ ಕಡೆ 5 ಅಂಬಾಸಿಡರ್ಸು, 5 ಅಲ್ಲಿ ದೇಶದ ಜೆಂಡಾಗಳು, ನಡಬರ್ಕ ನನ್ನ ಭಾರತದ ಜೆಂಡಾ, ಅಲ್ಲಿ ಮೋದಿಯವರು ಅಥವಾ ರಾಷ್ಟ್ರಪತಿಗಳು ಯಾರು ಆ ಟೈಮಿಗೆ ಹೊಂದ್ಕೋತ ಮಾಡಿ 10 ಭಾಷೆಗಳನ್ನು ಅವತ್ತು ನನ್ನ ಬಾಯಿಯೊಳಗೆ ವಿಶ್ವಗುರು ಬಸವಣ್ಣ ಅನ್ನೋ ಒಂದು ಧ್ವನಿ ಅಂತರಾಳದಿಂದ ಬರ್ತೈತೆ ರೀ.
ಅವೈಲೇಬಲ್
ಯಾಕಂದ್ರೆ ವಿಶ್ವಗುರು ಅನ್ಕೋತ ಎಲ್ಲರೂ ತಮ್ಗೆ ಗೊತ್ತೈತಿ, ಎಲ್ಲರೂ ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ
ಅಂತಾರ, ಮನೆ ಬಿಟ್ಟು ಹೊರಗೆ ಕಳಿಸಿರಂಗಿಲ್ಲ.
ಅಲ್ಲ. ಈ ಸತ್ಯ ನಾವು ಕನ್ನಡ ನಮಗೆ ತಿಳಿದಟ್ಟು ಮಾಡೀವಿ, ಆದರೂ ಬಸವಣ್ಣನವ್ರನ್ನ ಜೀವಂತವಾಗಿ ಇಟ್ಟೀವಿ.
ಅಲ್ಲ, ನಮ್ಮ ಶಕ್ತಿ ಅನುಸಾರ ಮಾಡಿರ್ತೀವಿ
ನಾವು ಯಾರನ್ನೂ ಸಣ್ಣವ್ರತ್ ನೋಡೋಕ್ಕಾಗಂಗಿಲ್ಲ. ಮಠಗಳಾಗಲಿ, ಯಾರೇ ಆಗಲಿ, ಪ್ರೊಫೆಸರ್ಸ್ ಆಗಲಿ, ಬಸವ ಪ್ರಜ್ಞೆಯನ್ನು ಜೀವಂತ ಇಟ್ಟೀವಿ. ಈ ಬಸವ ಪ್ರಜ್ಞೆಯನ್ನು ವಚನ ಪ್ರಜ್ಞೆಯನ್ನು ಮಾಡಿ ಇನ್ನು ವಚನ ಪ್ರಜ್ಞೆಯಿಂದ ಲಿಂಗ ಪ್ರಜ್ಞೆಗೆ ತಗೊಳ್ತಕ್ಕಂಥ ಒಂದು ಏನು ನೆಕ್ಸ್ಟ್ ಸ್ಟೆಪ್ ಐತಲ್ರಿ, it's a very tough task, but together we have got to do it.
Sir. ಆರ್ಗನೈಸೇಷನ್ಲಿಂದ ಆಗ್ಬೇಕಂತೀರೇನೋ. ಲಿಂಗಾಯತ ಧರ್ಮ ಮತ್ತು ವಚನಶಾಸ್ತ್ರಗಳ ಬಗ್ಗೆ ಒಂದು ಕಾಂಕ್ರೀಟ್ ಐಡಿಯಾ ಮಿನಿಮಮ್ ಲಿಂಗಾಯತರಿಗೆ ಬೇಕು ಸರ್. ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಗಳು ಇವತ್ತು 3 ಅದಾವೆ. ಬಸವ ಸಮಿತಿ ಇದೆ, ಜಾಗತಿಕ ಲಿಂಗಾಯತ ಮಹಾಸಭಾ ಇದೆ, ವೀರಶೈವ ಲಿಂಗಾಯತ ಮಹಾಸಭೆ ಇದೆ ಸರ್. ಈಗ ಬೇಸಿಕ್ ಗೊಂದಲ ಕ್ಲಿಯರ್ ಆಗ್ಬೇಕಲ್ಲ ಸರ್. ಏನಾಗುತ್ತೆ ಬಸವಣ್ಣನನ್ನು ನಮ್ಮ ಧರ್ಮ ಸಂಸ್ಥಾಪಕ ಅಂತ ಒಪ್ಕೊಂಡ್ರೆ ಏನು ಗಂಟು ಖರ್ಚಾಗೋದಿದೆ ಸರ್ ನಮ್ಗೆ? ಯಾಕೆ ಇದನ್ನು ನಾವು ಕನ್ವಿನ್ಸ್ ಮಾಡೋಕೆ ಸಕ್ಸಸ್ ಆಗ್ತಾ ಇಲ್ಲ?
ಅಣ್ಣ, this is a very tricky question you are asking.
Tricky ಅಲ್ಲ sir, you are senior most, you are senior most to all 3 organisations.
No, you are no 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 I ಇಲ್ಲ, ಹಾಗೇನಿಲ್ರಿ. ಸಿ ಅಗೇನ್, ನನಗಿಂತ ಕಿರಿಯರಿಲ್ಲ ಅದು ಬದುಕವನ. ಇಲ್ಲಿ ಏನಾಗ್ತೈತ್ರಣ್ಣ, ನಮ್ಮ ದೇಶದ ಧರ್ಮಗಳ ಇತಿಹಾಸವೇ ನನಗೆ ಅನೇಕ ಜನರಿಗೆ ಗೊತ್ತಿಲ್ಲ. ಒಟ್ಟು 9 ಧರ್ಮ ಅದಾವ, ತಮಗೆ ಗೊತ್ತೈತಿ. 9 ಧರ್ಮ ಯಾವದಾವ? ಮೊದಲಿನ 4 ವೈದಿಕ ಧರ್ಮಗಳು, ಅದರ ನಡಬರ್ಕ ಸಾಂಖ್ಯ ದರ್ಶನ, ಅಲ್ಲಿಂದ ಮುಂದೆ 4 ಬರ್ತಾವ. ಮೊದಲು ಮಹಾವೀರ್ ಬರ್ತಾರೆ, ಆಮೇಲೆ ಬುದ್ಧ ಬರ್ತಾರೆ, ಆಮೇಲೆ ಬಸವಣ್ಣ ಬರ್ತಾರೆ, ಆಮೇಲೆ ಅವು ಸಿಖ್ ಧರ್ಮ ಬರ್ತೈತಿ. ಇವು 4 ಅವೈದಿಕ ಧರ್ಮಗಳು. ಈಗ ನಾವು ಏನು ಗದ್ದಲ ಹಾಕ್ಲಕತ್ತೀವಿ? ವೈದಿಕ ಧರ್ಮದ ಒಂದು ಶಾಖೆಯನ್ನು ತಂದು ಅವೈದಿಕ ಧರ್ಮದ ಮೂಲ ಧರ್ಮದ ಸಂಕೇತದೊಳಗೆ ಸೇರಿಸೋ ಪ್ರಯತ್ನ ಮಾಡಾಕತ್ತೀವಿ. ಅವರು ನಮ್ಮವರು ನಮ್ಮವರು, ಯಾಕಂದ್ರೆ ಅಲ್ಲಿ ಲಿಂಗ ಐತಿ, ಲಿಂಗದ ಗದ್ದಲದಾಗ ನಾವು ಬಿದ್ದೀವಿ. ಅವರು ಲಿಂಗವ ಅದೇನೋ ಲೀಯತೆ ಗಮಯತೆ ಅಂತ ಅವ್ರು ಹೇಳ್ಕೋತ ಹೋಗ್ತಾರೆ. ಇವತ್ತಿಗೂ ಕೂಡ ಅವ್ರ ಅನುಭವದಿತ್ತು ಬಸವಣ್ಣನಂಥವರಿಗೆ ಜಗತ್ತೇ ಒಪ್ಪಿ ಇನ್ನು ಕೆಲವು ದಿನದಾಗ ರೀ ನಮ್ಮ ಜೀವನದಾಗ ಯಾಕಪ್ಪ ಅಂತೇಳಿ ನಾವು ಹೋಗೋದ್ರಾಗ ನನ್ನ ದೃಷ್ಟಿಕೋನದಾಗ ಜಗತ್ತು ಯುನೈಟೆಡ್ ನೇಷನ್.
ಸ್ವಲ್ಪ ಅವ್ರಿಗೆ ಬುದ್ಧಿ ಹೇಳ್ಬೋದಲ್ಲ ಸರ್ ನೀವು?
ಬ್ಯಾಡ್ರಿ, ನಮ್ಗೆ ಉಪಯೋಗ ಬುದ್ಧಿ ಹೇಳಿ ಕೇಳುವಟ್ಟು ನಾನು ಅದ್ರಾಗ ಮೆಂಬರ್. ಇವಾಗ ಜಾಗತಿಕ ಲಿಂಗಾಯತ ಮಹಾಸಭೆ ಹುಟ್ಟೋಕ್ಕಿಂತ ಮೊದಲು ನಾನು ಮೆಂಬರ್ ಇದ್ದೆ. I have done my job. ಎಲ್ಲಿ ನಾ ಕೇರಳಕ್ಕೆ ಇದೊಂದು ಯಾವುದೋ ಒಂದು ಕಲ್ಲು ಇದು ಕೇರಳದಾಗ ರೀ ಒಂದು ದೊಡ್ಡ ಪ್ರೋಗ್ರಾಮ್ ಹಾಕಿದ್ದೆ. ಕಾಸರಗೋಡಿಗೆ ಹೋಗಿನಿ, ನೀವು ಬಂದಾಗಿಂದ ಅಲ್ರಿ ಇನ್ನೊಂದು ಸರ್ತಿ ಇದು ಕಾಸರಗೋಡಿಗೆ ಹೋಗೀನಿ, ಬಸವಣ್ಣವ್ರ ಮೂರ್ತಿ ಐತಿ ವ್ಯಾನ್ದಾಗ. ಅಲ್ಲಿ ದೊಡ್ಡ ಮನುಷ್ಯರು ಇವರು ಮಹಾಸಭೆ ಕಡೆಯಿಂದ, ಅಲ್ಲಿ ಲೋಕಲ್ ಮಹಾಸಭೆ ಅಂತ ಈಗ ಹೇಳ್ಕೊತಾರೆ. ಅವನು ಸ್ಟೇಟ್ಮೆಂಟ್ ಕೊಟ್ಟು ಯಾರೂ ವೀರಶೈವರು ಈ ಕಾರ್ಯಕ್ರಮದಾಗ ಭಾಗಿಯಾಗಬಾರ್ದು ಅಂತ. ಇನ್ನು ಯಾರ ಮುಂದೆ ಹೋಗಿ ನಾ ಬಸವಣ್ಣನ ಪರಿಚಯಿಸಲ್ರಿ? ಇಂಥ ಕುತ್ತಿಗೆಗೆ ಬತ್ತು. ಮತ್ತು ಬಸವಣ್ಣವ್ರ ನೆನೆಸ್ಕೋರಿ ನೀವು, ಇನ್ನೇ ಬೇರೆ ದಾರಿ ಇಲ್ಲ ನಮಗೆ. ಕೂಡಲೇ ನಾರಾಯಣ ಗುರು ಸಂಸ್ಥಾಕ್ಕೆ ಫೋನ್ ಮಾಡಿದೆ. ಅದರ head, so what a great pleasure it is, we will support you Mister Jatti. ಯಾಕೆ ಅಲ್ಲಿ ಬಸವಣ್ಣ ಬಂದಿದ್ರು. ಅದು ಎಕಡೆ ಹೋಗಿ ನಾ ಆವಾಗ ನನಗೆ ಭಾಳ ಕೆಟ್ಟ ಅನ್ನಿಸ್ತೀರಿ. ಮಹಾಸಭೆ ಆವಾಗ ನಾ ಈಗಿರುವ ಜನರಲ್ ಸೆಕ್ರೆಟ್ರಿ, ಈಗಿರುವ ಅಧ್ಯಕ್ಷರು ಯಾರದಾರ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ಎತ್ತಲಿಲ್ಲ. ಅಲ್ಲಿ ಒಬ್ಬರು ಮೆಂಬರ್ ಸೆಕ್ರೆಟ್ರಿ ಯಾರು IAS ಇದ್ದರು ಆವಾಗ, I don't recall his name. ಅಣ್ಣ ಇಟ್ಟು ಫೋನ್ ಮಾಡಬೇಡ್ರಿ, ನಮ್ಮ ಕೆಟ್ಟ ಅನ್ಸಕತ್ತೈತಿ, ನೀವು ನಿಷ್ಠೆಯಿಂದ ಫೋನ್ ಮಾಡಾಕತ್ತೀರಿ, this will not happen ಅಂತ ಬಂದು ಅಲ್ಲಿಂದ ಬಂದ ಕೂಡಲೇ ರೆಸಿಗ್ನೇಷನ್ ಲೆಟರ್ ಕೊಟ್ಟು this is the end of my Mahasabha ಅಂಥೇಳಿ ಕೈ ಬಿಟ್ಟು ಬಂದುಬಿಟ್ಟೆ ರೀ. ನಾ ಅವ್ರ ಬಗ್ಗೆ ಇವತ್ತಿನ ತನಕ ಕೆಟ್ಟ ಎಲ್ಲಿ ಮಾತಾಡಿಲ್ಲ. Neither I will speak bad about them. Later they themselves improved upon it. Siddaganga ಸ್ವಾಮಿಗಳು ಹೇಳ್ಯಾರಂತೇಳಿ ಇಲ್ಲಿ ವೀರಶೈವ ಲಿಂಗಾಯತ ಅಂದ್ಕೊಂಡ್ರು. ಆದರೆ ಮೂಲತಃ ನಮ್ಮದು ಇದು ಧರ್ಮ ಅಂತಕ್ಕಂಥ ಹೆಸರೇ ನನಗೆಲ್ಲೋ ತಪ್ಪು ಅನ್ನಿಸ್ಲಾಕತ್ತದ ರೀ. This is 100% ಅಣ್ಣ, you know this value, this is darshana. Basava's darshana is a philosophical darshana. Like Einstein, you know, E is equal to mc squared. Material ಮತ್ತು ಸ್ಪಿರಿಟ್ಗಿರ್ತಕ್ಕ ಕನೆಕ್ಟ್ ಮಾಡಿದ ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ಬಸವಣ್ಣ 12ನೇ ಶತಮಾನದಾಗ ಇದನ್ನು ಸ್ಥಾವರ ಮತ್ತು ಜಂಗಮಕ್ಕೆ ತಂದಿಟ್ಟಿದ್ದನ್ನು ನಾವು ವೈಜ್ಞಾನಿಕವಾಗಿ ನೋಡಲಿಲ್ಲ. ಏನು ಧಾಡೆ ಬಂದಿತ್ತು ನಮಗೆ? ಸ್ಥಾವರ ಕಳಿವುಂಟು, ಜಂಗಮಕ್ಕೆ ಕಳುವಿಲ್ಲ. ಮತ್ತು ಏನು ಸಾಪೇಕ್ಷ ಸಿದ್ಧಾಂತ ಅದು, E is equal to mc squared. You please compare. And finally that Einstein also says this will lead one day to a cosmic religion. If at all, if you talk Basava's philosophy, it is nothing but a cosmic religion, because Allama ನಿಮಗೆ ಗೊತ್ತೈತಿ, ಬಯಲ ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ.
ಬಯಲ ಪಾವನ.
ಯಾರಾದರೂ ಒಂದು ಕನ್ನಡದ ಶಬ್ದದಿಂದ ಇಡೀ ಮುಕ್ತಿ ಮಾರ್ಗವನ್ನು ಕೊಡ್ತಕ್ಕಂಥ ಸಾಹಿತ್ಯ ಎಲ್ಲಿ ಹುಡುಕ್ತೀರಿ? Is there any other literature we can put the entire philosophy in a nutshell of 5 to 6 words? Something phenomenal, sir. ಹಿಂಗಾಗಿ ನಮಗೇನಾಗೈತಿ, ಬಸವ ದರ್ಶನದ ಮೂಲ ಸತ್ವ ಗೊತ್ತಾಗಿಲ್ಲ.
ಇದು ನಾನು ಭಾಳ ನೋವಿನಿಂದ ಹೇಳ್ತೀನಿ. ಇಷ್ಟು ದಿನ ಏನು ಸಾಹಿತ್ಯ ಪ್ರಪಂಚದೊಳಗೂ ಬಸವ ಪ್ರಜ್ಞೆಯನ್ನು ಜಾಗೃತ ಮಾಡ್ತಕ್ಕಂಥ ವಿದ್ವಾಂಸರು ಅನುಭವದ ಸೆಲೆಯನ್ನು ಅರ್ಥನ ಮಾಡ್ಕೊಂಡಿಲ್ರಿ. ಎಷ್ಟು ನಿಮಗೆ ಸಾವಿರಾರು ಗ್ರಂಥ ಬಂದವ, ನೂರಾರು ಡಾಕ್ಟರೇಟ್ ಬಂದವ, ಸಾಕಷ್ಟು ಅದರಿಂದ ಅಭಿವೃದ್ಧಿವಾದ ಸಾಕಷ್ಟು ನಮ್ಮ ಪ್ರೀತಿಯ ಎಲ್ಲರೂ ಬೆಳಿಲ್ರಿ. I don't have any grudge over those people who are doing it, but ಮೂಲ ತತ್ವವನ್ನೇ ತಿಳ್ಕೊಂಡಿಲ್ಲ. ಈಗ ವಿಶ್ವವಿದ್ಯಾಲಯದಾಗ ನಾವು ಒಂದು ಪ್ರೋಗ್ರಾಮ್ ಹಾಕ್ಬೇಕಂದಿದ್ದೆ, ಕರ್ನಾಟಕ ವಿಶ್ವವಿದ್ಯಾಲಯ. ಏ, ಇಲ್ಲಿ ಲಿಂಗದ ಬಗ್ಗೆ ಮಾತಾಡಂಗಿಲ್ಲ ಅಂದರು. Come on gentle.
Ishtalinga is a cosmic energy as you said.
No no no, ಅದು ಧಾರ್ಮಿಕ ಸಂಕೇತ ಅನ್ನೋದು ಯೂನಿವರ್ಸಿಟಿಯಲ್ಲಿ ಡಿಸಿಷನ್
Sir, ಒಂದು ಸಲ ಭಸ್ಮಕ್ಕೂ ಹಿಂಗೆ ಇತ್ತು, ಇಲ್ಲಿ ಮುಂದೆ ಇಷ್ಟಲಿಂಗ ಕಾಸ್ಮಿಕ್ ಎನರ್ಜಿ ಅಂತ ಗೊತ್ತಾದ್ರೆ that will be eradicated.
ಅಲ್ಲ. ಇಂಥ ದುಸ್ಥಿತಿ ಒಳಗೆ ಅದಕ್ಕೂ ಬಸವಣ್ಣನವರು ಹೇಳ್ತಾರೆ, ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಭಾಷೆ ಹಿರಿಯರು, ಎಲ್ಲರೂ ನಿಮ್ಮ ಮರೆತು ತಮ್ಮ ಮೆರೆದರಲ್ಲದೆ ತಮ್ಮ ಮೆರೆತು ನಿಮ್ಮ ಮೆರೆದುದಿಲ್ಲ ಕೂಡಲ ಸಂಗಮ ದೇವ ಇಲ್ಲ ಅಂದಿದ್ದು ಇವತ್ತಿಗೂ ಸತ್ಯ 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 ಸತ್ಯ. ಯಾಕೆ ಬಸವ ಪ್ರಜ್ಞೆಯನ್ನು ಜಾಗೃತ ಮಾಡ್ಯಾರ ಎಲ್ಲರೂ ಕೂಡ, ಸಾಕಷ್ಟು ಮಾಡ್ಯಾರ್ರಿ. ಆದರೆ ವಚನ ಪ್ರಜ್ಞೆಗೆ ಬಂದಾಗ ಆನುಭಾವಿಕ ನೆಲೆಯಲ್ಲಿ, ಈಗ ನೀವು ಅನೇಕ ಬಾರಿ ಬಸವಣ್ಣವರ ಸಮಾಜ ವಿಜ್ಞಾನಿ ಮಾತಾಡ್ತಾರೆ, ಸಾಕಷ್ಟು ಭಾಷಣ ಕೇಳಿರ್ತೀರಿ ನೀವು. ಆದರೆ ಬಸವಣ್ಣ ಒಬ್ಬ ಆನುಭಾವಿಕ ಸಮಾಜ ವಿಜ್ಞಾನಿ ಅನ್ನೋದು ನಮಗೆ ತಿಳಿಯಂಗಿಲ್ಲ.
ಅಂದ್ರೆ ಸ್ಪಿರಿಚುವಲ್ ಆಸ್ಪೆಕ್ಟ್ನಲ್ಲಿ ನೀವು ವಚನಗಳನ್ನು ನೋಡಬೇಕು, ಸೋಷಿಯಲ್ ಮೂಮೆಂಟ್ನಲ್ಲಿ ನೋಡಬಾರ್ದು.
ಎಲ್ಲರೂ ಎಲ್ಲ ನೋಡಬಾರ್ದು ಅಂದಿಲ್ಲ.
ನೋಡಿ, ಅದು ನೆಕ್ಸ್ಟ್ ಪಾಯಿಂಟ್ ನಾ ಹೇಳ್ತಾ ಇರೋದು sir.
ಹಾಂ ಸರ್, ಅಣ್ಣ ಇಲ್ಲಿ
External beauty are attracted, but internal soul of the real spirit.
absolutely. ಈಗ ಉದಾಹರಣೆಗೆ ಒಂದು ಇದನ್ನು ನೀವು ಮಾತಾಡುವಾಗ ಮಂದಿಗೆ ತಿಳಿಬೇಕಲ್ರಿ. ಕಳಬೇಡ ಕೊಲಬೇಡ ವಚನ ನಿಮಗೆ ಗೊತ್ತೈತಿ. ಕಡೀ ಸೆಂಟೆನ್ಸ್ ಏನು? ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ್. ಹೆಂಗೆ ಅವರು ಅನುಭವದಿಂದ, ಲೋಕದ ಅನುಭವದಿಂದ ಅನುಭವಕ್ಕೆ ಬಂದು ಕಡೆಗೆ ಒಂದು ತಮ್ಮ ಸಿದ್ಧಾಂತವನ್ನು ಕೊಟ್ಟುಬಿಟ್ರು. ಪ್ರತಿಯೊಂದು ವಚನ ನೋಡ್ಕೋತ ಹೋಗ್ರಿ ನೀವು. ಮನೆಯಲ್ಲಿ ಇದೇ ಐತಲ್ರಿ ಅದು, ಮನೆಯಲ್ಲಿ ಮನೆಯೊಡೆಯನಿದ್ದಾನೋ ಇಲ್ಲವೋ ಮೊದಲ ಅದನ್ನು ಹೇಳಿದರು.
ಮನೆಯೊಳ ನಿಲ್ಲ ಹೊಸ್ತಿಲಳು ರಜೆ ತುಂಬಿ.
ಏನು ಲೋಕದ ಅನುಭವ ಕೊಟ್ಟರು. ಹುಲ್ಲು ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯಲ್ಲಿ ರಜು ತುಂಬಿ, ಮುಂದೇನು ಅನುಭವಕ್ಕೆ ತಿರುಗಿದ್ರು. ಅದೇ ಬಸವಣ್ಣನವರು ಮೊದಲ ಲೋಕದ ಅನುಭವ ಕೊಟ್ಟು ಕೆಳಗೆ ಅನುಭವಕ್ಕೆ ತಂದು ಎಲ್ಲಿಗೆ ತಂದರು?
ಸ್ಟ್ರಕ್ಚರ್ ಆಫ್ ವಚನಾನ ಹೆಂಗಿತ್ತು ಸರ್?
ಎಲ್ಲ ಕಡೆ ಹಂಗದವ್ರಿ. ಇದು ನಮಗೆ ತಿಳಿದಿಲ್ಲ.
ಸ್ಟ್ರಕ್ಚರ್ ಆಫ್ ವಚನ.
I can make a statement very clearly. ಆನುಭಾವಿಕ ತತ್ವಗಳನ್ನು ಅರಿಯೋದಕ್ಕೆ ನಮ್ಮಿಂದ, ಯಾಕಂದ್ರೆ ನಮ್ಮಲ್ಲಿ ಸಾಧನೆ ಇಲ್ಲ. ನೀವು ಹೇಳೋದು ಈಗ ವಿಶ್ವವಿದ್ಯಾಲಯ ಲಿಂಗನ ಮಾತಾಡಬೇಡ್ರಿ ಅಂದರೆ ಇನ್ಯಾವ ತತ್ವ ಮಾತಾಡೋರು?
ಲಿಂಗಕ್ಕೆ ಯಾಕೆ ನೀವು ಜಾತಿ ಹಚ್ತೀರಿ? ಇಡೀ ವಿಶ್ವವಿದ್ಯಾಲಯಕ್ಕೆ ಲಿಂಗು ಕಟ್ಟಬೇಕು, ಇಡೀ ಪಾರ್ಲಿಮೆಂಟ್ಗೆ ಲಿಂಗು ಕಟ್ಟಬೇಕು.
ಹಚ್ಚಾರ್ರಿ. ಅದು ನಾವು ಮಾತಾಡಿದ್ರೆ ಏನಾಗಂಗಿಲ್ಲ ರೀ.
ಅಲ್ಲ, ಆ ವಾತಾವರಣ ಬರಬೇಕು.
ಸಿ ನನಗೆ ಈಗ ಅದೇ ವಿಶ್ವವಿದ್ಯಾಲಯ ಡಾಕ್ಟ್ರೇಟು ಕೊಡ್ತು. ಎದಕ್ಕೆ ಕೊಡ್ತು? ನಾ ಯಾವ್ದು ಏನೂ ಇಲ್ಲ, ನಾನು ನೋಬಡಿ. ಒಮ್ಮೆ ಅರಿವೇ ಗುರು ಅನ್ನೋದೊಂದು ಸ್ಪೀಚಿಗೆ ಗುಡಿಸಿ ಅವ್ರು ಕರೆಸಿದ್ರು. I spoke on that ಅರಿವೇ ಗುರು. ಅಲ್ಲಿ ಮ್ಯಾಲೆ ಬರೆದಿದ್ದು ಗುರು ಎಷ್ಟು ಮಂದಿ ನೀವು ತಿಳ್ಕೊಂಡ್ರಪ್ಪ ಇದನ್ನು?
ಅದು ಯೂನಿವರ್ಸಿಟಿದು ಸಂಕೇತದಲ್ಲೇ ಇದೆ ಅರಿವೇ ಗುರು.
ಮ್ಯಾಲೆ ರೀ, ಶಿಖರದಾಗ ಐತ್ರಿ.
KUD ಒಳಗೆ ಐತಿ.
ಯಾವನ
ಅರಿವು ಮ್ಯಾಲೆ ಹೋಗೈತಿ, ಇವ್ರ ತಲೆಯಾಗ ಹೋಗಿಲ್ಲ.
ಅದು ಅಲ್ಲೇ ಉಳಿತು, ಅದು ಅಲ್ಲೇ ಉಳಿತು, ಅರಿವು ಅಲ್ಲೇ ಉಳಿತು, ಜ್ಞಾನ ಬೆಳೀತು. ಈಗ ಜ್ಞಾನ ಮತ್ತು ಅರಿವಿಗಿರ್ತಕ್ಕಂಥ ವ್ಯತ್ಯಾಸವನ್ನು ಅನುಭವ ಮತ್ತು ಅನುಭವದ ಹಿನ್ನೆಲೆಯಲ್ಲಿ ನೀವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಈ ವಚನಗಳ ಅರ್ಥ ಆಗಂಗಿಲ್ಲ ರೀ.
ಇದೊಂದು ನೀವು ಯೂನಿವರ್ಸಲ್ ಲೆವೆಲ್ನಾಗ ಕೆಲಸ ಮಾಡ್ಕೊಂಡು ಬಂದ್ರಿ.
ಬಂದೇನ್ರ ನಾವು?
ಇದ್ರ ಜೊತೆಗೆ ನಮ್ಮ ಹುಡುಗರಿಗೆ ತಿಳಿಬೇಕು ಅಂಥೇಳಿ ವಚನಗಳಲ್ಲಿ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ಶಾಲೆ ಕಾಲೇಜುಗಳಿಗೆ ತೊಗೊಂಡೋದ್ರಿ. ಅದು ನಿಮ್ಮ ಹೊಸ ಅನುಭವ ಅಂತ ಅಂದ್ಕೊಳ್ತೀನಿ. ನಿಮ್ಮ ಮಾತಿಗೆ ಯಂಗ್ಸ್ಟರ್ಸ್ ಹೆಂಗೆ ರೆಸ್ಪಾಂಡ್ ಮಾಡಿದ್ರಿ ಅಣ್ಣ?
ಸರ್, ಬಸವ ಸಮಿತಿನ ಅದಕ್ಕೆ ಕಾರಣ 2002ದಾಗ ನಾ ಬಂದಾಗ ಇಲ್ಲೆಲ್ಲ ವಯಸ್ಸಾದವ್ರ ಕಾರ್ಯಕ್ರಮಕ್ಕೆ ಬರ್ತಿದ್ರು. Then I was wondering again as an young engineer, ಇವು ಮುದುಕರಿಗೆ ನಾ ಏನು ಪಾಠ ಹೇಳಲಿ? ಈ ನಮ್ಮ ಕಾರ್ಯಕ್ರಮದಾಗೂ ಸುಮ್ಮನೆ ವಯಸ್ಸಿನವರೇ ಬರ್ತಾರೆ ರೀ, ಯುವಕರು ಆಗಂಗಿಲ್ಲ ಅಂತ ಹೇಳ್ತೀವಿ, but what is it that you have done for the youngsters? ಆವಾಗ ನನ್ನ ತಲೆಯಾಗ ಹೋಗಿದ್ದು ಒಂದು ಮಕ್ಕಳನ್ನ ಕರೆದು ಪ್ರೋಗ್ರಾಮ್ ಮಾಡಬೇಕು. Nobody came to Basava Samiti.
ಬರಲ್ಲ ಸರ್, ಬರಲ್ಲ.
ಹಿಡಿದವ್ರು ಯಾಕೆ ಬಂದಾರ್ರಿ? ಅವ್ರಿಗೆ ಬಸ್ ಅರೇಂಜ್ ಮಾಡಬೇಕು, ಎಲ್ಲ ಮಾಡಬೇಕು. ನೈದರ ಹ್ಯಾಡ್, ನನಗೆ ಆ ಫೆಸಿಲಿಟಿನೂ ಇರಲಿಲ್ಲ, ಆ ಕಡೆ ಬರಲಿಲ್ಲ, ನಾ ಯಾಕೆ ಹೋಗಬಾರ್ದು? ಅದನ್ನು ಮೌಂಟನ್ ಅದು ಹೇಳ್ತಾರಲ್ರಿ, ಅಲ್ಲಿಗೆ ಮೌಂಟನಿಗೆ ಹೋದತ್ ಹೇಳಿ.
ಮಹಮ್ಮದ್ ಗಾಂಟು.
ಹಾಂ, ಅದನ್ನೇ ನನ್ನ ತಲೆಯೊಳಗೆ ಇಟ್ಕೊಂಡು ನಡಿ ಕಡೆ ಕಾಲೇಜಿಗೆ ಹೋಗೋಣ ಅಂತೇಳಿ ನಾ ಇದಕ್ಕೆ ಒಂದು ಪ್ರೋಗ್ರಾಮ್ ನಿಜಲಿಂಗಪ್ಪ ಕಾಲೇಜ್ದಾಗ ಯಾರೋ ಗೊತ್ತಿದ್ರು, ಫಸ್ಟ್ ಕಾರ್ಯಕ್ರಮ ನಿಮ್ಮ ಧಾರವಾಡದಾಗ ಇದ್ದಂಥ ಒಬ್ಬ ಶ್ರೇಷ್ಠ ಅನುಭಾವಿ ಅರವಿಂದ್ರದೆಲ್ಲ ಹೇಳ್ತಿದ್ರಲ್ರಿ, ತೀರ್ಕೊಂಡ್ರು ಅವರು. ಅವ್ರನ್ನ ಕರೆಸಿ ಫಸ್ಟ್ ಭಾಷಣ ಮಾಡಿಸಿದೆ ರೀ. ಮಾಡಿದಾಗ ಪುಣ್ಯಾತ್ಮ ಒಂದು ಮಾತಂದ್ರಿ, ಅರವಿಂದ್ ಇಲ್ಲಿ ತನಕ ಈ ವಚನದಾಗ ವ್ಯಕ್ತಿತ್ವ ವಿಕಾಸ ಅನ್ನೋ ಪ್ರಾಕಾರವೇ ನಮಗೆ ತಿಳಿದಿಲ್ಲಲ್ಲ ಅಂದರು. ಮತ್ತು ಇನ್ನೇನೈತ್ರಿ ಅದ್ರಾಗ?
Life skill management in vachanas.
100% sir, you must see my lectures. Even when I was in Sydney, ನಾ ಯಾವ್ದಕ್ಕೋ ಕರೆದಿದ್ರು, ನನ್ನ ಬಾಜುಕ ನಮ್ಮ ಸಿದ್ಧಗಂಗೆ ಸ್ವಾಮಿಗಳಿದ್ರು. ಅರವಿಂದ್ ಅವರೇ, ಉಪನ್ಯಾಸ ಬೇಡ, ನಿಮ್ಮ ವ್ಯಕ್ತಿತ್ವ ವಿಕಸನ ಭಾಳ ಚಂದ ಮಾಡ್ತೀರಿ. ಅಲ್ಲಿ ಸಹಿತ ರೀ
ಸಿಡ್ನಿ ಒಳಗೆ, ಆಸ್ಟ್ರೇಲಿಯಾ.
ಸಿಡ್ನಿ ಯಾ ಅಲ್ಲಿ ಮಾಡಿ ಬಂದೆ. ಅದು ನನಗೆ ಭಾಳ ಕಾನ್ಫಿಡೆನ್ಸ್ ಕೊಡ್ತು. ಯಾಕಂದ್ರೆ ಫಾರಿನ್ ಕಂಟ್ರಿಗೆ ಹೋಗಿ ಅವ್ರು ಅದನ್ನು ಹೇಳ್ತಾರಂದ್ರೆ yes I am doing something big. ಆಯ್ತಪ್ಪ, ಇದನ್ನು ಹೆಂಗೆ ಮಾಡ್ತನ್ನ? ಆತ್ಯಂತಿಕ ಸತ್ಯದ ಪ್ರಥಮ ದರ್ಶನವನ್ನು ಎಲ್ಲರಿಗೂ ಮಾಡಿಸ್ತೇನೆ ರೀ. ಎಲ್ಲಿಂದ? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. This is my favourite ವಚನ ಸರ್. ಇದು ಇಡೀ ಲಿಂಗಾಯತದ ಮೂಲ ಸತ್ವವೇ ಆ ವಚನದಾಗ ಐತ್ರಿ. ಎಷ್ಟು ಮಂದಿ ಅದನ್ನು ತಿಳ್ಕೊಂಡಾರೋ ಇಲ್ಲೋ ಗೊತ್ತಿಲ್ಲ. ಸುಮ್ಮನೆ ಷಟಸ್ಥಲ, ಅಷ್ಟಾವರಣ, ಪಂಚಾಚಾರ ಇದನ್ನು ಹೇಳ್ಕೋತ ಹೋದಿವಿ.
ಪಂಚಾಚಾರ ಡಿಫಿಕಲ್ಟ್ ಮಾಡಿದ್ರು ಸರ್ ಅದನ್ನು.
ಅಲ್ಲ ಇರಲ್ರಿ, ಅವ್ರು ಏನು ಮಾಡಿರೋದು ನಾವು ತಪ್ಪು ಅನ್ನಂಗಿಲ್ಲ. ಅಗೇನ್
ಅಲ್ಲ, ಅದು ಡಿಫಿಕಲ್ಟ್ ಮಾಡ್ಲಾರ್ದಂಗೆ ಹೇಳ್ಬೇಕಾಗಿತ್ತು.
ಅಲ್ಲಿ ನಾ ಆರಂಭ ಮಾಡಿದಿಷ್ಟೇ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ. ಇಲ್ಲಿ ಮುಂದೆ ಬಂತು ನೋಡ್ರಿ ಆಧ್ಯಾತ್ಮ. ಇಲ್ಲಿ ಹೊರಗಿನ ತೋರಿಸಿದ್ರು ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಎನ್ನ ಕರಸ್ಥಳಕ್ಕೆ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಈ ಚುಳುಕಾದಿರಯ್ಯ ಅನ್ನೋ ಒಂದು ಶಬ್ದ ಲಿಂಗಾಯತದ ಮೂಲ ಸಿದ್ಧಾಂತ. ಬೇರೆಯವ್ರಿಗೂ ನಮಗೂ ಯಾಕೆ ವ್ಯತ್ಯಾಸ? ಯಾಕೆ ನಾವು ದೇಹಾಲಯ ಸಂಸ್ಕೃತಿಯನ್ನು ಒಪ್ತೀವಿ? ಈ ಚುಳುಕಾದ ಲಿಂಗವೇ ನನಗೆ ಮೂಲ ಸೂತ್ರ. ಈಗ ಇದನ್ನು ಸಂಪೂರ್ಣವಾಗಿ ನನ್ನಲ್ಲೇ ನಾನು ಅರಿತಾಗ ನನಗೆ ಅರಿವಾಗ್ತೈತಿ, ನಾ ಒಬ್ಬಿಲ್ಲ, ನನ್ನ ಜೋಡಿ ಮಹಾಲಿಂಗ ಐತಿ, ಯೂನಿವರ್ಸ್ ಐತಿ,
ನನ್ನ ಜೊತೆಗೆ ಯೂನಿವರ್ಸ್ ಇದೆ, ಕಾಸ್ಮಿಕ್ ಎನರ್ಜಿ ನನ್ನ ಜೊತೆಗೆ ಐತೆ.
entire, you call it cosmic or whatever it is, in our Lingayat language we call it Mahalinga. ನಾವು ಇಷ್ಟಲಿಂಗಕ್ಕೆ ಸೀಮಿತ ಮಾಡಿ ಇಷ್ಟಲಿಂಗ ಯಾಕೆ ಬೇಕು ಅಂತ ಮೂರ್ಖತನದ ಮಾತುಗಳನ್ನು ನೀವು ಸಮಾಜದಾಗ ಕೇಳಿರ್ತೀರಿ, ನಾವು ಕೇಳ್ತೀವಿ. ಹಿಡಿದು ಬಡಿಯೋಟ್ ಸಿಟ್ಟು ಬರ್ತೈತಿ, ಅರ್ಥನೇ ಮಾಡ್ಕೊಂಡಿಲ್ಲ. ಈಗ ಅದು ಇಷ್ಟಲಿಂಗದ ಮೂಲಕ ಅದು ಸರಳ. ನೀವು ಯಾವಾಗಲೂ ಹೇಳ್ತೀರಿ ಈ ಪದ್ಧತಿಯನ್ನು ಸರಳ ಮಾಡಬೇಕು, ಸತ್ಯ ಸರಳ ಮಾಡಬೇಕು. ಯಾಕಂದರೆ ನೀವು ಆಚರಣೆಯನ್ನು ಆ ತಾತ್ವಿಕ ಹಿನ್ನೆಲೆಯಲ್ಲಿ ತೊಗೊಂಬಂದಾಗ ಸರಳ ಐತ್ರಿ, ಏನೂ ಮಾಡೋಂಗಿಲ್ಲ. You must gaze at the linga.
ಯಾರು ಡಿಫಿಕಲ್ಟ್ ಮಾಡ್ಯಾರ ಸರ್ ಹಂಗಂದ್ರೆ?
ಮತ್ತದನ್ನು ನೀವು
ಇಲ್ಲ ಹೇಳ, ಈಗ ನಾವು ನಿಮ್ಮ ನೀವು ಸರಳ ಮಾಡ್ರಿ ಅಣ್ಣಾರ ಅಂತ ನಿಮ್ಮನ್ನ ಯಾಕೆ ಕೇಳಿನಂದ್ರೆ ಡಿಫಿಕಲ್ಟ್ ಮಾಡಿದವರು ಬಿಟ್ಬಿಡೋಣ ಅಂತ.
ಅಲ್ಲ, ಇಲ್ಲಿ ಹೇಳಿನಲ್ರಿ, ಶೈವ ಪರಂಪರೆ ಬತ್ತು, ಶೈವ ಪರಂಪರೆಯೊಳಗೆ ಇವೆಲ್ಲ ಬಂದು ಅಷ್ಟಾವ ಅವು ಏನೇನೋ ಬಂದು ಬಿಡ್ರಿ ಅವ್ರು. ಅದಲ್ಲ, ಅವ್ರು ಷೋಡಶೋಪಚಾರಗಳು ಬಂದು ಷೋಡಶೋಪಚಾರಕ್ಕೆ ನಂಬಿಕೆ ಇಟ್ಟುಕೊಂಡು ಈಗ ನಾವೆಲ್ಲ ಪೂಜೆ ಮಾಡೋದು ಗುರುಗಳನ್ನು ನೋಡೀವಿ, ಇಟ್ಟಿಟ್ಟು ಹೂ ಇರ್ತೈತಿ, ಅದೇನೋ ಇರ್ತೈತಿ ಬಿಡ್ರಿ ಅವರು ಸಾಕಷ್ಟು ರೀ.
ಅದೇನು ಹಣ್ಣು ಕಾಯಿ ಎಲ್ಲ ಏರಿಸಿ ಹಾಂ
ಅದು ಏನೂ ಇಲ್ಲಿ ಇಂಪಾರ್ಟೆನ್ಸೇ ಇಲ್ಲ, ಕಾಣಂಗಿಲ್ಲ.
ಕಾಣ್ಬೇಕಾದ ಲಿಂಗನ ಕಾಣೋದಿಲ್ಲ ಅಲ್ಲಿ.
ಏನು ನೀವು ಲಿಂಗ ಪೂಜೆ ಮಾಡ್ಕೊಳ್ಳೋರು? ಪೂಜಾನೂ ಅಂತಲ್ಲ, pooja is the wrong word I am using. ಆ ಲಿಂಗವನ್ನು ಅನುಸಂಧಾನ ಮಾಡುವ ರೀತಿ ಐತಲ್ರಿ. When I go on gazing at that linga, what happens? Slowly you will lose your physical conscience, slowly you lose the mental conscious. ತನು ಈ ಕಡೆ ಸರಿತು, ಮನ ಈ ಕಡೆ ಸರಿತು, ಕೊನೆಗೆ ಭಾವ ನಿರ್ಭಾವ ಆಯಿತು, ತನು ಲಿಂಗವಾಯಿತು, ಮನ ಘನಮನವಾಯಿತು, ಒಳಗಿನತಕ್ಕಂತಹ ಆ ಮೂಲ ಭಾವ ನಿರ್ಭಾವವಾಯಿತು. ಈ ಮೂರು ಶಬ್ದಗಳನ್ನು ಇಟ್ಕೊಂಡ್ರಿ ಅಂದಾಗ ನಿರ್ಭಾವ ಆದಾಗ ನಿಮ್ಮ ಕೈಯಾಗ ಇಷ್ಟಲಿಂಗನೂ ಇರಂಗಿಲ್ಲ, ಪ್ರಾಣಲಿಂಗದ ಕಲ್ಪನೆಯೂ ಇರಂಗಿಲ್ಲ. You are part and parcel of the ಈಗೇನು ಹೇಳಿದ್ರಲ್ಲಿ ನೀವು ಯೂನಿವರ್ಸಲ್ ಕಾನ್ಷಿಯಸ್ನೆಸ್ಸಿಗೆ ತಾನಾಗಿ ನಿಮಗೆ ಗೊತ್ತಿಲ್ದಂಗೆ you will accomplish that. ಮಹಾಲಿಂಗದ ಸ್ಥಿತಿಗೆ ಹೋದಾಗ ನಾ ಪೂಜಾ ಮಾಡ್ತೇನೆ, ಇಷ್ಟೊತ್ತು ಪೂಜಾ ಮಾಡಿದೆ, ಹಿಂಗೆ ಮಾಡಿದೆ, ನನಗದು ಭೀಮಕವಿ ಹಂಗೆ ಹೇಳ್ದ, ಹರಿಹರ ಹಂಗೆ ಹೇಳ್ದ, ಯಾರನ್ನ ಕಟ್ಕೊಂಡು ಏನು ಮಾಡ್ತೀಯೋ? ನಿನ್ನ ಒಳಗೆ ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆನ ಅಂತ ಹೇಳ್ಕೊಟ್ಟ ಬಸವಣ್ಣವರು. ಬರೀ ನೀ ಯಾವುದೋ ಪುಸ್ತಕದ ರೆಫರ್ ಮಾಡಿ ಕೊಟೇಶನ್ ಸಂಸ್ಕೃತಿಯನ್ನು ಬಿತ್ತಬೇಡ ಇಲ್ಲಿ.
ಬರೀ ಕೊಟೇಶನ್ ಸಂಸ್ಕೃತಿ ರೀ. ಮೊದಲಂತೂ ಭಾರಿ ಇತ್ತದು. ಸಂಸ್ಕೃತದೊಂದು ಶ್ಲೋಕ ಹೇಳೋದು, ಅದರಿಂದ ಭಾಷಣ ಶುರು ಮಾಡೋದು, ನಾವೆಲ್ಲ ಚಪ್ಪಾಳೆ ಹೊಡೆದ ಹೊಡೆಯೋದು. ಯಾಕಂದ್ರೆ ಅವ್ರೊಂದು ಸಂಸ್ಕೃತ ನಮಗೆ ತಿಳಿಲಾರದ ಭಾಷೆ ಹೇಳಿದರು. Have we not gone through that mill, sir? ಆಗೈತೋ ಇಲ್ರಿ?
ಈಗ ಮತ್ತದು ವೇದಗಳ ಮುಂದುವರೆದ ಭಾಗ ಅಂತ ಸುಬೇತ ಹೇಳಕ್ಕೆ ಶುರು ಮಾಡ್ಯಾರ.
ಅದು ಹೇಳ್ಕೊತಾರೆ ಬಿಡ್ರಿ ಅವ್ರು.
ಇದರ ಅಸ್ತಿತ್ವ ಪ್ರಶ್ನೆ ಇಲ್ಲ.
ಬೇಕಾಗಿಲ್ರಿ. ವೇದದ ಮೇಲೆ ಅವ್ರು 100 120 ವಚನಗಳದಾವ ವಿರುದ್ಧಕ್ಕೆ. ನಮ್ಮಲ್ಲೇ ಬುಕ್ಕ ಪ್ರಿಂಟ್ ಮಾಡೀವಿ.
ಮತ್ತು
ವೇದಕ್ಕೆ ಒರೆ ಹಚ್ಚುವೆ ಯಾಕಂದ್ರು?
ಪಾಪ ಯಾರೋ ಸ್ವಾಮಿಗಳು ನಿಮ್ಮನ್ನು ಬಾಜು ಕುಂದ್ರಿಸ್ಕೊಂಡೆ ಹಂಗೆ ಹೇಳ್ತಾರ.
ಇಲ್ಲ, ಅದು ಬೇರೆ ಇತ್ತು ಆ ಸಂದರ್ಭ. ಮಂಗಳೂರಾಗ ಕೂತೀನಿ. ಮಂಗಳೂರೊಳಗೆ ಕೂತಾಗ ಕೂತವ್ರೆಲ್ಲ ಒಬ್ಬ ಲಿಂಗಾಯತನು ಅಲ್ಲಿ ನನ್ನ ಬಾಜುಕಿಲ್ಲ.
ಎಲ್ಲ ವೈದಿಕರು.
100% ಅವ್ರು ಕುಂತವರು ಗುರುಗಳಿಗೆ ಅವ್ರ ಸಲಾಗಿ ಒಂದು ಸಂಜೆ ಮುಂಜಾನೆ 8:30ಗೆ ಸ್ಟಾರ್ಟ್ ಆಗೈತ್ರಣ್ಣ.
ಹ್ಞೂ
I am 77.
ಹ್ಞೂ
ಈ ಕಾರ್ಯಕ್ರಮದ ಎಂಡಿಗೆ ಬಂದಾಗ 6, 6:30.
ಸಮಾರೋಪಕ್ಕೆ ಬಂದಾಗ ಎಕ್ಸಾಸ್ಟ್ ಆಗಿಬಿಟ್ಟಿರಿ.
ಆಗ ಸ್ವಾಮಿ ಬಂದ, ಬಂದಿದ್ದನ್ನು ಹೇಳ್ದ.
ಹ್ಞೂ
ಕೊನೆಗೇನು 3 ವಚನಗಳನ್ನಾದರೂ ಉಲ್ಲೇಖಿಸಿದ ಪಾತನ ಹಿಂಗೆ ಅದಕ್ಕೆ ಹಿಂಗೆ ನಾನು ಟಯರ್ಡ್ ಆಗಿದ್ದು ಅದು ಮಾತುಗಳು. ನೀವು can view the
even ನಾವು ಹಂಗೆ ಅಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕೂ ಆಗಂಗಿಲ್ಲ ಅಂತ ಅನಿಸ್ತೈತೆ ಸರ್.
ಅಲ್ಲ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. If I were to have protested, I could have protested. ಪೇಪರ್ದೊಳಗೆ ಏನಾಗ್ತಿತ್ತು, ಅಲ್ಲಿಯ ಒಂದು ಸಂಸ್ಕೃತಿಗೂ ನಮ್ಮ ಸಂಸ್ಕೃತಿಗೂ ಬೆಂಕಿ ಹತ್ತಿತ್ತು ರೀ. ಪತ್ರಿಕೆ ಏನು ಕವರ್ ಮಾಡೋದು, ನಮ್ಮ ವಿರುದ್ಧ ಬರಿತಿದ್ರು ಅವರು. You know what is journalism in that part of Karnataka.
yeah area
ಅಲ್ಲಿ ನಾ ಏನು ಮಾಡಿದೆ, ಕೇವಲ ಬಸವಣ್ಣ ಬಸವಣ್ಣ, ಇಡೀ ಮಂಗಳೂರು ಬಸವಮಯವಾಯಿತು ಅಂತ ಪತ್ರಿಕಾ ಕವರೇಜ್ ಬತ್ರಿ. Are am I not satisfied? Journalism covered it ಇಡೀ ಮಂಗಳೂರನ್ನ ಬಸವಮಯವಾಗಿ ಮಾಡೋದ್ರು ಇವರು. ಇತ್ತೀಚೆಗೆ ಯಾರ್ರೀ ವಿಶ್ವೇಶ್ವರ ಭಟ್ಟನ್ ಪೇಪರ್ ಐತಲ್ರಿ, ವಿಶ್ವವಾಣಿ ಒಳಗೆ ಅವ ಬರಿತಾನಲ್ಲ ಉದ್ದಕ್ಕೆ, ಅವ್ರ ಹೆಸರೇನ್ರಿ, ಹಂಜಿ.
ವಿಶ್ವವಾಣಿ, ಹಂಜಿ.
ಹಂಜಿ ನನ್ನ ಒಂದು ಪಾತ್ರ ತೊಗೊಂಬಂದನ್ರಿ ಅದ್ರಾಗ.
ಹ್ಞೂ
ಅವೇನು ತಂದಾನಂದ್ರೆ, ನಾ ಅಮೇರಿಕಕ್ಕೆ ಹೋಗಿದ್ದೆ. ಅಮೇರಿಕಾದಾಗ almost 34 centers we have, you have just gone to America. VSNAದ ಇವರು ಅಧ್ಯಕ್ಷರು ನಾನು ಕರೆದಿದ್ರು. ಅವರನ್ನು ಬಸವಮಯ ಮಾಡಿನ. ಎಲ್ಲಿಂದ ಮೂಲದಿಂದ ಬಿಚ್ಚಬೇಕ್ರಿ. ಸುಮ್ಮನೆ ಅವ್ರ ಜೋಡಿನ ಕಾಂಟ್ರವರ್ಸಿ ಮಾಡಿ ಕಾಂಟೆಸ್ಟ್ ಮಾಡ್ಕೋತ ಕೂತ್ರೆ ನಮಗೆ ಅಲ್ಲಿ ವೇದಿಕೆಗೆ ಪ್ರವೇಶನ ಇರಂಗಿಲ್ಲ. ಮಾಡಿ ಅಲ್ಲಿ ಕಾರ್ಯಕ್ರಮದಾಗ ರೀ ಇದೇ ವಚನ ಮಾಡಿ ಅದನ್ನು ಟೋಟಲ್ ದೊಡ್ಡ ಸ್ಕ್ರೀನ್ ಇತ್ತು ರೀ. ಇವನು what is American facility, auditorium facility, ಅದ್ಭುತ ಮಾಡಿ ವಚನ ಹೇಳಿ ನಾನು ಸಂಪೂರ್ಣವಾಗಿ this is our philosophy, this is our Basava Darshana, look Basava from this perspective, not as a religious perspective, whether you are a Veerashaiva, Lingayata, everything is secondary.
technically
Primarily you focus on your Linga ಅಂತ ಹೇಳಿದಾಗ ರೀ 34 centers of United States they stood up and gave me a standing ovation. ಈಗ 3 ತಿಂಗಳು ನನಗೆ ಆಹ್ವಾನ ಐತೆ ರೀ, ಅಟ್ಟು ಸೆಂಟ್ರಿಗೆ ಬಂದು ಈ ಉಪನ್ಯಾಸವನ್ನು ಎಲ್ಲರಿಗೂ ಹೇಳಿ ಹೋಗ್ರಿ. ಈಗ ಹಂಜಿ ಅದನ್ನು ರೆಫರ್ ಮಾಡ್ಕೋತು ಇವು ಯಾವನೋ ಬಸವ ಸಮಿತಿ ಅತ್ತ ಅದರ ಅಧ್ಯಕ್ಷ ಬಂದತ್ತ ಬಂದು ಒಂದು ಭಾಷಣ ಮಾಡಿ ವೀರಶೈವರಲ್ಲಿ ಗೊಂದಲ ಹಿಡಿಸಿ ಹೋಗ್ಯಾನ.
ಏನು ಗೊಂದಲ ಇದೆ?
Is it my blunder when I talk about philosophy? ದರ್ಶನವನ್ನು ಮಾತಾಡಿದಾಗ ಇನ್ನೊಬ್ಬರಿಗೆ ದರ್ಶನ ಇಸ್ ದರ್ಶನ.
ದರ್ಶನ.